ಇಲ್ಲಿ ಬೇಡವಾಗಿರೋ ಪ್ರಶ್ನೆಗಳನ್ನ, ಬೇಡದ ಪ್ರಶ್ನೆಗಳನ್ನ ಕೇಳಿ ನಾವು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಬಾರ್ದು ಅಂತ ನನ್ನ ಅಭಿಪ್ರಾಯ. ಸೊ ಮುಂದಿನ ದಿನಗಳಲ್ಲಿ ನನಗೆ ನಂಬಿಕೆ ಇದೆ, ನನಗೆ ನಿಜವಾಗ್ಲೂ ನಂಬಿಕೆ ಇದೆ, ನಾನೇನು ತಪ್ಪು ಮಾಡಲ್ಲ, ಮುಂದಿನ ದಿನಗಳಲ್ಲಿ ಮಾಡಬಾರ್ದು ಅಂತ. ನಾನು ಹೆಂಗಿದ್ದೀನೋ ನಾನು ಹಂಗೆ ನನ್ನ ಲೈಫಲ್ಲಿ ನಾನು ನಮ್ಮ ಅಪ್ಪ ಅಮ್ಮ ಅನ್ಕೊಂಡು ಹೋಗ್ತೀನಿ. ಸೊ ನಾನೇನು ತಪ್ಪು ಮಾಡಲ್ಲ ಅಂತಂದಾಗ ನಾನು ರಿಪೋರ್ಟರ್ಗಳನ್ನ ಬೆಂಡತ್ತಕ್ಕೂ ನಾನು ಎದುರಲ್ಲ.
ರಿಪೋರ್ಟರ್ಗಳು ಬಂದಿರ್ತಾರೆ, ರಿಪೋರ್ಟರ್ ಆಗ್ಬೋದು, ಆಂಕರ್ ಆಗ್ಬೋದು.
ಅಂದ್ರೆ ಮೀಡಿಯಾದವ್ರನ್ನು ಕೂಡ ಬೆಂಡತ್ತರಲ್ಲ, ನಾನು ಎದುರಲ್ಲ.
ಅಲ್ಲ, ಈಗ ಆಕ್ಚುಲಿ ನಾವು ನಾಲ್ಕು ಜನ ಬುದ್ಧಿ ಹೇಳ್ತೀವಿ ಅಂದ್ರೆ ನಾವು ಸರಿಯಾಗಿರ್ಬೇಕಲ್ವಾ?
ಹೌದೌದೌದು, ನಾವು ಸರಿಯಾಗಿರ್ಬೇಕು. ಈಗ ನಾನೊಂದು ಡ್ರಿಂಕ್ಸ್ ಮಾಡಲ್ಲ, ಒಂದು ಸಿಗರೇಟ್ ಇಲ್ಲ, ಒಂದೆಲ್ಲಿ ಕುಡಿದು ಬೀಳಲ್ಲ, ಬೇರೆ ಹುಡುಗಿರ ಚಟಗಳು ಅವು ಇವು ಏನೂ ಇಲ್ಲ.
ಓಕೆ,
ಸೊ ನಾನಾಯ್ತು, ನನ್ನ ಕೆಲಸ ಆಯಿತು, ಒಂದು ಲವ್ ಮಾಡಿದೆ ಅದು ವಯ ಹಾಕ್ಸ್ಕಂತು ಆಯ್ತು ಅನ್ಕೊಂಡು ಸುಮ್ಮನೆ ಇದೀನಿ. ಈಗ ಆಗಿದ್ದಾಗಲೇ ಹಣೆಯಲ್ಲಿ ಗೋ ವಿತ್ ಫ್ಲೋ ಹಂಗಿದ್ದೀನಿ. ಹೋಗೋ ದಾರಿಲಿ ಏನಾದ್ರು ತಪ್ಪು ಆಗ್ಬೋದೇನೋ, ಆ ತಪ್ಪಾದ್ರೂ ನನ್ನ ತಪ್ಪಾಗಿದೆ ಅಂತ ಒಪ್ಕೋತೀನಿ ನಾನು ಅಷ್ಟೇ, ಆಯ್ತಾ.
ಕ್ಷಮೆ ಕೇಳ್ತೀರಾ?
ಅದು ಒಪ್ಕೋತೀನಿ ನಾನು, ಅದನ್ನು ಇದು ಮಾಡಲ್ಲ. ಅಕಸ್ಮಾತ್ ತಪ್ಪು ಮಾಡಿಲ್ಲ, ನನ್ನ ಮೇಲೆ ಸುಮ್ಮನೆ ಆರೋಪ ಬಂತು ಅಂದ್ರೆ ಬೀದಿಲಿ ನಿಂತ್ಕೊಂಡು ಹೋರಾಟ ಮಾಡ್ತೀನಿ. ಎಲ್ಲೋ ಫಾರಿನ್ಗೆ ಓಡೋಗಲ್ಲ, ಎಲ್ಲೋ ಎದುರ್ಕೊಂಡು ಎಸ್ಕೇಪ್ ಆಗಲ್ಲ, ಎಲ್ಲೋ ಅದನ್ನ ಸಮರ್ಥನೆ ಮಾಡ್ಕೊಳ್ಳೋ ಕೆಲಸ ಮಾಡಲ್ಲ.
ಓಕೆ,
ಬೀದಿಲಿ ನಿಂತ್ಕೊಂಡು ಒಬ್ಬನೇ ನಿಂತ್ಕೊಂಡು ನನ್ನ ಬಗ್ಗೆ ಹಿಂಗೆ ಆರೋಪ ಬಂದಿದೆ, ನಂಗೆ ನ್ಯಾಯ ಕೊಡಿಸಿ ಅಂತ ನಿಂತ್ಕೋತೀನಿ. ಯಾಕಂದ್ರೆ ನಾನು ತಪ್ಪು ಮಾಡಿಲ್ಲಲ್ಲ, ನಾನು ಎಲ್ಲೂ ಕದ್ದು ಎಸ್ಕೇಪ್ ಆಗಲ್ಲ. ಇಷ್ಟೇ ಈ ವಿಚಾರ.
ಅಂದ್ರೆ ಈಗ ನೀವು ಒಂದು ಮಾತು ಹೇಳಿದ್ರಿ, ಆಕ್ಚುಲಿ ಇದನ್ನ ತಪ್ಪಾಗಿ ತಿಳ್ಕೊಬಾರ್ದು, ನಾನು ಕುಡಿಯಲ್ಲ, ನೀನ್ ಸಿಗರೇಟ್ ಸೇದಲ್ಲ ಅಂತ ಅಂದ್ರಿ. ಬಟ್ ಅದು ಕುಡಿಯೋದೆಲ್ಲ ತಪ್ಪು ಅಂತ ಅಲ್ಲ, ಅದು ಅವ್ರ ಪರ್ಸನಲ್ ಮ್ಯಾಟ್ರು.
ಅಲ್ಲಲ್ಲ, ಅವ್ರು ತಪ್ಪು ಅಂತ ಹೇಳ್ದಲ್ಲ. ಈಗ ಉದಾಹರಣೆ ಯಾಕೆ ಅದನ್ನ ಹೇಳಿದೆ ಅಂತಂದ್ರೆ, ಕರ್ನಾಟಕದ ಒಂದು ಪ್ರತಿಷ್ಠಿತ ಮಾಧ್ಯಮದ ಒಬ್ಬ ಪ್ರತಿಷ್ಠಿತ Anchor ಬಗ್ಗೆ ಒಂದು ವೈರಲ್ ಆಗಿತ್ತು.
ಅಂದ್ರೆ ನಾನು ಯಾವ್ದು ಹೌದೌದು, ಅಲ್ಲ ಪರ್ಸನಲ್ ಆಗಿ ಅವ್ರು ಗೋಡೆ ಒಳಗಡೆ ಇದ್ರೆ ಅದು ಓಕೆ, ಬಟ್ ಹೊರಗಡೆ ಬರಬಾರ್ದು ಅಷ್ಟೇ.
ಆ ತರದಲ್ಲಿ ಅದು ನೋಡಿ, ನಾನು ಇವಾಗ್ಲೂ ಹೇಳ್ತೇನೆ, ಕುಡಿಯೋದು ತಪ್ಪಲ್ಲ, ಸೇದೋದು ತಪ್ಪಲ್ಲ, ಆದ್ರೆ ಅದನ್ನ ಮಾಡಿ ಅಂತಲೂ ನಾನು ಹೇಳಲ್ಲ.
ಬಟ್ ಅದು ಹೊರಗಡೆ ಬರಬಾರ್ದು.
ಯಾಕಂದ್ರೆ ನಿಮ್ಮ ಆರೋಗ್ಯ ನಿಮ್ಗೆ ಬಹಳ ಇಂಪಾರ್ಟೆಂಟು.
ಹೌದೌದು, ಅದು ಅವ್ರ ಅಭಿಪ್ರಾಯ,
ನಾನು ಹೇಳ್ತಾ ಇರೋದು ಆ ಪಾಯಿಂಟಲ್ಲೂ ನನ್ನ ಟಚ್ ಮಾಡೋಕ್ಕಾಗಲ್ಲ ಅಂತ.
ಟಚ್ ಮಾಡಕ್ ಆಗಲ್ಲ. ಓಕೆ,
ಉದಾಹರಣೆ ಕೆಲವರು ಈಗ ನನಗೆ ಬಹಳ ರಿಪಬ್ಲಿಕ್ ಸಂಸ್ಥೆಯಲ್ಲಿ ನನ್ನನ್ನು ಬೇರೆ ಬೇರೆ ತರ ಹುಡ್ಕಕ್ ನೋಡಿದ್ರು, ಇವ್ನ ಏನಾದ್ರು ಸಿಗ್ಬೋದಾ ಅಂತ. ನಂದು ಏನೂ ಸಿಗ್ಲಿಲ್ಲ. ಯಾಕೆ ಹೇಳಿ, ನಾನು ಏನು ತಪ್ಪು ಏನೂ ಇರಲಿಲ್ಲ. ನಾಳೆ ದಿನ ಏನೂ ಸಿಗದೆ ಇದ್ದಾಗ ನಾನು ಸಿಗರೇಟ್ ಸೇದ್ತೀನಿ ಅಂತ ಇಟ್ಕೊಳ್ಳಿ, ನಂಗೆ ಚಟ ಇತ್ತು ಅನ್ಕೊಳ್ಳಿ ಸಿಗರೇಟ್, ಅದನ್ನೇ ವಿಡಿಯೋ ಮಾಡಾಕ್ಬೋದು, ಹೆಂಗ್ ಹೊಗೆ ಬಿಡ್ತಾ ಇದ್ದಾನೆ ನೋಡು, ಪ್ರತಿಷ್ಠಿತ ಏನೋ viral anchor ಅಂತ ನೀವು ಹೇಳಿದ್ರಲ್ಲ, ಡೇರಿಂಗ್ Anchor ಅಂತಾರೆ, ಇಲ್ಲಿ ನೋಡಿದ್ರೆ ಈ ಮಟ್ಟಕ್ಕೆ ಹೊಗೆ ಬಿಡ್ತಾವ್ರೆ ಅಂತ ಹಿಂಗೂ ಹಾಕ್ಬೋದು. ಅಥವಾ ನಾನು ಯಾವ್ದಾದ್ರು ನಮ್ಮ ಅಪ್ಪಂಗೇನೆ, ನಮ್ಮಪ್ಪ ಯೂಶಲಿ ಮಾಮೂಲಿ ಡ್ರಿಂಕ್ಸ್ ಮಾಡ್ತಾರೆ, ಅವರಿಗೆ ಬಾರಿಗೆ ಹೋಗ್ತಾ ಇರ್ತೀನಿ ಅವಾಗ ಅವಾಗ, ಅವ್ರು ಏನಾದ್ರು ತರ ಕೇಳಿದಾಗ ತಂದು ಕೊಡಕ್ ಹೋದಾಗ್ಲೇನೆ, ತಗೊಂಡು ಹೋದಾಗ್ಲೇನೆ ಅದನ್ನ ಬಾರಲ್ಲಿ ಇದ್ದಾರೆ Republic ex anchor, Ashwamedha anchor, ಊರಿಗೆಲ್ಲ ಉಪಚಾರ ಏನೋ ಮಾಡ್ತಾರೆ, ಮನೆ ಮುಂದೆ ನೋಡಿದ್ರೆ ಮನೆ ಎಲ್ಲ
ತಂದು ಕೊಡ್ತೀರಾ? ಮಾಡೋದೆಲ್ಲ ಅಲ್ಲಲ್ಲ, ಅವ್ರು ಮಾಡೋದೆಲ್ಲ ಈ ತರದ್ದು.
ಬಾರಿ ಮಾತಾಡೋದ್ ನೋಡಿದ್ರೆ ದೊಡ್ಡ ದೊಡ್ಡ ಲೆವೆಲ್ಗೆ ಹಂಗೆ ಹಂಗೆ ಅಂತ ಮಾತಾಡ್ತಾರೆ. ಇಲ್ಲಿ ನೋಡಿದ್ರೆ ಬಾರ್ ಮುಂದೆ, ಈ ಆ ಬಾರ್ ಮುಂದೆ ನಿಲ್ಲ ತಪ್ಪ ತಪ್ಪ ಅಂದ್ರೆ ಮರ್ಯಾದೆ ಹೋಗುತ್ತೆ.
ಇಲ್ಲ ಇಲ್ಲ, ಹಾ.
ಅಲ್ಲೂ ಕಮೆಂಟ್ ಬರುತ್ತೆ, ಏ ಥೂ ಹಿಂಗ, ಏ ಥೂ ಬಂದೇ ಬರುತ್ತಲ್ಲ, ಎಲ್ಲಾದ್ರೂ ಹಿಡಿತಾರೆ. ಸೊ ನೆಕ್ಸ್ಟ್ ಟೈಮ್ ಅದಕ್ಕೂ ಹೋಗ್ಬಾರ್ದು ಅಂತ ಅನ್ಕೊಂಡಿದ್ದೀನಿ ನಾನು, ನೆಕ್ಸ್ಟ್ ಬಾರ್ಗೂ ಹೋಗ್ಬಾರ್ದು.
ಸೊ ಅಂದ್ರೆ ಈಗ ನೀವು ಒಳ್ಳೆ ಡೇರಿಂಗ್ Anchor ಆಗಿ ಇರ್ಬೇಕು ಅಂತಂದ್ರೆ ಕೆಲವೊಂದನ್ನ ತ್ಯಾಗ ಮಾಡ್ಬೇಕಾಗತ್ತೆ.
ಸಿ ನಾವು ಇನ್ನೊಬ್ರು ತಪ್ಪು ತ್ಯಾಗ ಮಾಡ್ಲೇಬೇಕಾಗುತ್ತೆ. ತಪ್ಪುಗಳು ನನ್ನ ಹೆಂಡತಿ ಜೊತೆ ನಾನು ಎಲ್ಲಿ ಬೇಕಾದ್ರೆ ಓಡಾಡ್ತೀನಿ, ಅದನ್ನ ಕೇಳೋ ರೈಟ್ಸ್ ಯಾವನ್ಗೂ ಇಲ್ಲ, ಆಯ್ತಾ?
ಕರೆಕ್ಟ್ ಅದಲ್ಲ.
ಹಂಗಲ್ಲ, ಆಯ್ತಾ? ಅಂದ್ರೆ ನಾನು ಏನ್ ತಪ್ಪುಗಳನ್ನ ಮಾಡ್ಬೋದು ಅದರಿಂದ ಆದಷ್ಟು ದೂರ ಇರೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಟ್ರೈ ಅಲ್ಲ, ಆದಷ್ಟು ದೂರನೇ ಇದ್ಬಿಡ್ತೀನಿ. ಯಾಕಂತಂದ್ರೆ ನನ್ನ ಬುದ್ಧಿ ಹೇಳೋನು ಇವನೇ ಹಿಂಗೆ ಸಿಗಾಕೊಂಬಿಟ್ಟಲ್ಲ ಅನ್ನೋ ಥರ ನನಗೆ ಅನ್ಸ್ಕೊಳಕ್ಕೆ ಇಷ್ಟ ಇಲ್ಲ. ಈ ಸಮಾಜದಲ್ಲಿ ತುಂಬಾ ಜನ ಬಂದು ನಿಮ್ಮಿಂದ ಇನ್ಸ್ಪೈರ್ ಆಗುತ್ತೆ divith ಅಂತ ಹೇಳ್ತಾರಲ್ಲ, 100ರಲ್ಲಿ 10 ಜನ ಗುರುತಿಸ್ತಾರ. ನಾನು 100ಕ್ಕೆ 100 ಜನನು ಗುರುತಿಸೋ Anchor ಅಲ್ಲ ನಾನು.
ಓಕೆ, ಅಲ್ಲಲ್ಲ ಹೇಳಿದ್ದು ಗುರ್ಸಿಗೆ ನೋಡುವಂಥವ್ರು ಎಷ್ಟೋ ಜನ
100 ಜನದಲ್ಲಿ 10 ಜನ ಗುರುತಿಸೋಂಥ Anchor. ಆಮೇಲೆ ನೀವು ಇಂಟರ್ವ್ಯೂ ಮಾಡೋಂಥ Anchor ನಾನೇನಲ್ಲ, ಇದನ್ನ ಹೇಳ್ಬಿಟ್ಟಿದ್ದೀನಿ ನೀಟಾಗಿ.
ಇಂಟರ್ವ್ಯೂ ಮಾಡೋಕೆ ನಮ್ಗಿಂತ ಹೆಚ್ಚಾಗಿ ಅಲ್ಲ ಈಗ
ಇಂಟರ್ವ್ಯೂ ಮಾಡೋಂಥ Anchor ಅಲ್ಲ. ಬಟ್ ಏನು ಅಂದ್ರೆ ಆಯ್ತು, ನಾನು ಯಾಕೆ ಬಂದೆ ಅಂತಂದ್ರೆ, ಓಕೆ, ಕೆಲವೊಂದು ಜನ ನನ್ನ ಗುರುತಿಸಿ ಇನ್ಸ್ಪಿರೇಷನ್ ಅಂತಾರಲ್ಲ, ಅಂಥವ್ರಿಗೆ ಒಂದು ವಿಡಿಯೋ ರೀಚ್ ಆಗಿ ಅವರು ಏನಾದ್ರು ತಿಳ್ಕೊಳ್ಳೋದ್ರೆ ತಿಳ್ಕೊಳ್ಳಿ, ನನ್ನಿಂದ ಒಂಚೂರು ತಿಳ್ಕೊಳ್ಳಿ ಅಂತ ಅಷ್ಟೇನೇನಿಲ್ಲ.
ಖಂಡಿತ. ಇವಾಗ ನಿಮ್ ಬಗ್ಗೆ ಎಲ್ಲ ಪರಿಚಯ ಮಾಡ್ಕೊಟ್ರಿ. ಈಗ ಪ್ರೆಸೆಂಟ್ ಸಿಚುಯೇಷನ್ ಬಗ್ಗೆ ಮಾತಾಡೋಣ. ಏನಪ್ಪಾ ಅಂತಂದ್ರೆ ಈಗ ನೀವು ಹೇಳಿದ್ರಿ ಆಕ್ಚುಲಿ ಬಿಗ್ ಬಾಸ್ ವಿನ್ನರ್.
ಏನ್ ಸಿಚುವೇಶನ್?